ಮೊನ್ನೆಯಷ್ಟೇ ಮಹಿಳೆಯೊಬ್ಬರನ್ನ ಬಲಿ ಪಡೆದಿದ್ದ ಪುಂಡಾನೆಯನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆ ಪ್ರಾರಂಭವಾಗಿದೆ. ನಿನ್ನೆಯಿಂದಲೇ ಕುಮ್ಕಿ ಕಾಡಾನೆಗಳ ತಂಡ ಆಲೂರು ತಾಲೂಕಿನ ಬೈರಾಪುರಕ್ಕೆ ಆಗಮಿಸಿದ್ದಾವೆ. ಧನಂಜಯ, ಲಕ್ಷ್ಮಣ, ಶ್ರೀರಾಮ, ಅಯ್ಯಪ್ಪ ಮತ್ತೆ ಸುಗ್ರೀವ ಆನೆಗಳು ಈ ತಂಡದಲ್ಲಿದ್ದಾವೆ. ಇವುಗಳೊಂದಿಗೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪುಂಡಾನೆ ಸೆರೆ ಹಿಡಿತಕ್ಕಂಥ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿದ್ದಾರೆ. ಬೆಳಗ್ಗೆಯಿಂದಲೇ ಆಪರೇಷನ್ ಶುರುವಾಗಿದೆ. ಪುಂಡಾನೆಯನ್ನ ಪತ್ತೆ ಮಾಡಲಾಗಿದ್ದು ಶೀಘ್ರವೇ ಬಲೆಗೆ ಬೀಳಿಸತಕ್ಕಂಥ ಸಾಧ್ಯತೆ ಇದೆ. ಇತ್ತೀಚೆಗೆ ಆಲೂರು ಸಮೀಪದ ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದ ಶೋಭಾ ಅವರ ಮೇಲೆ ಕಾಡಾನೆ ದಾಳಿಯನ್ನ ಮಾಡಿ ಕೊಂದು ಹಾಕಿತ್ತು. ಇನ್ನು ಕೊಡಗು ಭಾಗದಿಂದ ಬಂದ ಮಹಿಳೆಯನ್ನ ಈ ಕಾಡಾನೆ ಏನು ಕೊಂದು ಹಾಕೋಗಿತ್ತು. ಇದರಿಂದ ಸ್ಥಳೀಯರಲ್ಲಿ ಸಹಜವಾಗಿ ಆಕ್ರೋಶ ವ್ಯಕ್ತವಾಗಿತ್ತು. ಈ ಸಂದರ್ಭದಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಇದನ್ನ ಸೆರೆ ಹಿಡೀರಿ ಅಂತ ಆದೇಶ ಮಾಡಿದ್ರು. ಇದರಿಂದ ಈ ಕಾರ್ಯ ಎಲ್ಲ ಪ್ರಾರಂಭವಾಗಿದೆ. ಬಟ್ ಸ್ಟಿಲ್ ಈ ತರದೆಲ್ಲ ದಾಳಿ ಆದಾಗ ನಾನು ಸುಮ್ಮನೆ ಇಲ್ಲಿ ಎಲ್ಲಕ್ಕೂ ಹೇಳ್ತೀವಿ ಅಂತಲ್ಲ, ಪ್ರತಿ ಆನೆಯಿಂದ ದಾಳಿಯಾಗಿ ಸಾವನ್ನಪ್ಪಿದ ಸಂದರ್ಭದಲ್ಲೂ 1ರಿಂದ 2 ಕಾಡಾನೆಗಳನ್ನ ಹಿಡಿಲಿಕ್ಕೆ ಸರ್ಕಾರ ಆದೇಶ ಮಾಡುತ್ತೆ. 1-2 ಕಾಡಾನೆಗಳನ್ನ ಹಿಡಿದು ಇಡೀ ಕಾಡಾನೆ ಸಮಸ್ಯೆಯನ್ನೇ ಸರಿಪಡಿಸಿಬಿಟ್ಟಿದ್ದೇವೆ ಎಂಬಂತೆ ತೋರ್ಪಡೆ ಮಾಡಿಕೊಳ್ತಕ್ಕಂಥದ್ದು. ಅದಾದ ಮೇಲೆ ಮತ್ತೆ 1 ತಿಂಗಳು 2 ತಿಂಗಳು ಕಳೆದು ಮತ್ತೊಂದು ಆನೆ ದಾಳಿ, ಮತ್ತದೇ ಪ್ರತಿಭಟನೆ, ಮತ್ತದೇ ಆಕ್ರೋಶ, ಮತ್ತದೇ ಸಾಂತ್ವನ, ಮತ್ತೆರಡು ಕಾಡಾನೆಗಳ ಹಿಡಿಯುವ ಡ್ರಾಮಾ. ಇವತ್ತು ನಿನ್ನೆಯದಲ್ಲ, ಅವತ್ತಿಂದಲೂ ಇದನ್ನೇ ಮಾಡ್ಕೊಂಬಂದ್ರು, ನಾವು ಇದನ್ನೇ ನೋಡ್ಕೊಂಬಂದ್ವಿ. ಏನ್ ಕ್ರಮ ತಗೊಂಡಿದ್ದೀರಿ ಅಂದಾಗ ಎರಡು ಆನೆ ಹಿಡ್ದಿದ್ದೀವಿ, ತೋರ್ಸಿ ಸುಮ್ನಾದ್ರು, ತೋರ್ಸಿದ್ರು ಸುಮ್ನಾದ್ರು. ಜನನು ಮರ್ತ್ಕೊಂಡ್ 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 ಮುಂದೆ ಹೋದ್ರು.
13 ಜನವರಿ ಶೋಭಾ ಅನ್ನೋ ಮಹಿಳೆ ಮೇಲೆ ಮೂಗ್ಲಿ ಗ್ರಾಮದಲ್ಲಿ ಗಂಡು ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಆ ಗಂಡು ಕಾಡಾನೆಯನ್ನ ಸೆರೆ ಹಿಡಿಯೋದಕ್ಕೆ 14 ಜನವರಿ ಎಂದು ನಮಗೆ ವನ್ಯಜೀವಿ ಪರಿಪಾಲಕರಿಂದ ಅನುಮತಿ ದೊರೆತಿರುತ್ತದೆ. ಹಾಗಾಗಿ ಆ ಗಂಡು ಕಾಡಾನೆ ಸೆರೆ ಹಿಡಿಯೋ ಕಾರ್ಯಾಚರಣೆಗೆ ದುಬಾರೆ ಮತ್ತು ಹಾರಂಗಿ ಕಾಡಾನೆ ಸಾಕಾನೆ ಶಿಬಿರದಿಂದ ಲಕ್ಷ್ಮಣ, ಸುಗ್ರೀವ, ಧನಂಜಯ, ಅಯ್ಯಪ್ಪ ಮತ್ತು ಶ್ರೀರಾಮ ಸಾಕಾನೆಗಳನ್ನ ನಾವು ಕರೆತಂದು ಬೈರಾಪುರದಲ್ಲಿ ಒಂದು ತಾತ್ಕಾಲಿಕ ಕಾಡಾನೆ ಸಾಕಾನೆ ಶಿಬಿರನ ಪ್ರಾರಂಭಿಸಿದೀವಿ. ಇವತ್ತಿನಿಂದ ನಾವು ಗಂಡು ಕಾಡಾನೆಯನ್ನ ಸೆರೆ ಹಿಡಿಯೋ ಕಾರ್ಯಾಚರಣೆಯನ್ನ ಕೈಗೊಳ್ತಾ ಇದ್ದೀವಿ. ಈಗಾಗಲೇ ನಮ್ಮ ನುರಿತ ಸಿಬ್ಬಂದಿಗಳು ಕಾಡಾನೆಯನ್ನ ಹುಡುಕೋ ಕಾರ್ಯದಲ್ಲಿದ್ದಾರೆ. ಒಂದು ಸರಿ ಕಾಡಾನೆ ಗುರುತು ದೃಢಪಟ್ಟ ನಂತರ ನಾವು ಇಲ್ಲಿಂದ ಕೂಡಲೇ ಕಾರ್ಯಾಚರಣೆಯನ್ನ ಪ್ರಾರಂಭಿಸ್ತೀವಿ.